Suddi Sakshi news ಚಾನಲ್ಗೆ ಸ್ವಾಗತ. ಬಂಗಾರದ ಗುಂಡುಗಳು ಎಂದು ನಕಲಿ ಚಿನ್ನದ ಗುಂಡುಗಳ ಸರವನ್ನು ನೀಡಿ ಆಂಧ್ರಪ್ರದೇಶದ ನಂದ್ಯಾಲ ನಗರದ ಅಲ್ಲೂರಯ್ಯ ಎಂಬ ವ್ಯಕ್ತಿಗೆ 24 ಲಕ್ಷ ರೂಪಾಯಿಗಳನ್ನು ವಂಚಿಸಿದ ಏಳು ಮಂದಿ ಐನಾತಿ ವಂಚಕರನ್ನು ಬಂಧಿಸಿ ಅವರಿಂದ 24 ಲಕ್ಷ ರೂಪಾಯಿಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಗೌರಿಬಿದನೂರು ಗ್ರಾಮಾಂತರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಗಳಾದ ಗಿರೀಶ್, ರವಿಕುಮಾರ್, ನಂದೀಶ್, ಇಲಿಯಾಸ್, ಮಹೇಂದ್ರ ನಾಯಕ್ ಇವರುಗಳು ನೆರೆಯ ಕೊರಟಗೆರೆಯ ಹಕ್ಕಿಪಿಕ್ಕಿ ಕಾಲೋನಿ ಹಾಗೂ ತಾಂಡಗಳ ವಾಸಿಗಳಾಗಿದ್ದು, ಆಂಧ್ರಪ್ರದೇಶದ ನಂದ್ಯಾಲ ಸಮೀಪದ ಆಲೂರು ಗ್ರಾಮದ ಅಹಮದ್ ಹುಸೇನ್, ಬ್ರಹ್ಮಯ್ಯ ಎಂಬುವರೇ ಈ ಏಳು ಮಂದಿ ವಂಚಕರು ಎಂದು ತಿಳಿದು ಬಂದಿದೆ. ಸದರಿ ವಂಚಕರು ಸೇರಿ ಇತ್ತೀಚೆಗೆ ನಂದ್ಯಾಲದ ಅಲ್ಲೂರಯ್ಯ ಎಂಬ ಅಕ್ಕಸಾಲಿಗನಿಗೆ ಬಂಗಾರದ ಗುಂಡುಗಳ ಹಾರವನ್ನು ಕಡಿಮೆ ಬೆಲೆಗೆ ಮಾರುವುದಾಗಿ ನಂಬಿಸಿ ಅಲ್ಲೂರಯ್ಯನನ್ನು ಗೌರಿಬಿದನೂರು ತಾಲೂಕಿನ ಗೊಡ್ಡಾವಲಹಳ್ಳಿ ಸಮೀಪದ ಮುತ್ತರಾಯನ ದೇವಸ್ಥಾನದ ಬಳಿ ಕರೆಸಿಕೊಂಡು ಆರೋಪಿ ವಂಚಕರು ಅಸಲಿ ಬಂಗಾರದ ಹಾರವೆಂದು ನಕಲಿ ಬಂಗಾರದ ಗುಂಡುಗಳ ಹಾರವನ್ನು ನೀಡಿ ಅಲ್ಲೂರಯ್ಯನಿಂದ 24 ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡು ಪರಾರಿಯಾಗಿದ್ದರು. ಆರೋಪಿಗಳಿಂದ ನಕಲಿ ಬಂಗಾರದ ಗುಂಡುಗಳ ಹಾರವನ್ನು ತೆಗೆದುಕೊಂಡು ಪರೀಕ್ಷಿಸಿದ ಅಲ್ಲೂರಯ್ಯನಿಗೆ ಇದು ನಕಲಿ ಬಂಗಾರದ ಹಾರ ಎಂದು ತಿಳಿದು ತಾನು ಮೋಸ ಹೋಗಿದ್ದೇನೆಂದು ಮನವರಿಕೆಯಾಗಿ ವಂಚನೆಯ ವಿರುದ್ಧ ಗೌರಿಬಿದನೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ವಂಚಕರ ವಿರುದ್ಧ ದೂರು ನೀಡಿದ್ದಾರೆ. ದೂರು ದಾಖಲಿಸಿಕೊಂಡ ಪೊಲೀಸರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಕೆಪಿ ಸತ್ಯನಾರಾಯಣ್ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಲಲಿತಮ್ಮ, ಪಿಎಸ್ಐ ರಮೇಶ್ ಗುಗ್ರಿ ಹಾಗೂ ಸಿಬ್ಬಂದಿಗಳಾದ ರಿಜ್ವಾನ್, ಅಶ್ವಥಪ್ಪ, ಜೂಲಪ್ಪ, ಅನ್ವರ್ ಬಾಷಾ, ಮಧುಸೂದನ್, ನವೀನ್ ಕುಮಾರ್, ಚಾಲಕ ಮಹೇಶ್ ಕುಮಾರ್ ಅವರುಗಳ ಒಳಗೊಂಡ ತಂಡ ಆರೋಪಿಗಳ ಬೆನ್ನು ಹತ್ತಿ ಅವರುಗಳನ್ನು ಎಡಮುರಿ ಕಟ್ಟಿ ಅವರಿಂದ 24 ಲಕ್ಷ ರೂಪಾಯಿಗಳನ್ನು ವಶಪಡಿಸಿಕೊಂಡು ವಂಚಕರನ್ನು ಜೈಲಿಗೆ ಅಟ್ಟಿದ್ದಾರೆ.